ಧರಿಸಿದಳು ಗಾಂಧಾರಿ ಗರ್ಭೋತ್ಕರವನಿತ್ತ ನಿಜಾಶ್ರಮಕ್ಕೆ ಮುನಿ ತಿರುಗಿದನು ದಿನ ದಿನದೊಳುಬ್ಬಿತು ರಾಯನಭ್ಯುದಯ. ಅರಸ ಕೇಳೈ ಬೇಂಟೆಗಾರರು ಕರೆಯ ಬಂದರು ಮೃಗನಿಕಾಯದ ನೆರವಿಗಳ ನೆಲೆಗೊಳಿಸಿ ಪಾಂಡು ನೃಪಾಲನು ಪಾಂಡು ನೃಪಾಲನೋಲಗಕ್ಕೆ.
ಗಾಂಧಾರಿಯು ಮಂತ್ರಪಿಂಡವನ್ನು ಸೇವಿಸಿ ಗರ್ಭವತಿಯಾದಳು. ವೇದವ್ಯಾಸರು ಆಶ್ರಮಕ್ಕೆ ಹಿಂತಿರುಗಿದರು. ಆಗ ಹೀಗೆ ರಾಜನ ಅಭ್ಯುದಯವಾಗುತ್ತಿರಲು ಬೇಟೆಗಾರರು ಪಾಂಡುರಾಜನ ಓಲಗಕ್ಕೆ ಬಂದು ಮೃಗಗಳ ಹಾವಳಿ ಹೆಚ್ಚಾಗಿರುವುದರಿಂದ ಬೇಟೆಗೆ ಬರಬೇಕೆಂದು ಕರೆದರು.
ಕೇಳಿದನು ಮೃಗದಿಕ್ಕೆ ಹೊಕ್ಕೆಯ ಗಾಳಿಯನು ಕೊಂಬುಗಳ ನಾಗಳೇ ಬೀಳು ಕೊಟ್ಟನು ರಾಜಸಭೆಯನು ರಾಯನು ಚಿತ್ತದಲ್ಲಿ. ಬೋಳೆ ಕವಲಂಬುಗಳ ಹದವಿಲು ತಾಳಿಕೆಯ ಕುಪ್ಪಸದ ಬೇಂಟೆಯ ಮೇಳದಲ್ಲಿ ಭೂಪಾಲ ಹೊರ ಹೊಂಟನು ನಿಜಾಲಯವ.
ಪಾಂಡುರಾಜನು ಬೇಟೆಗಾರರಿಂದ ಮೃಗಗಳು ಇರುವ ಜಾಗ, ಓಡಾಡುವ ಸ್ಥಳ ಮೊದಲಾದವುಗಳನ್ನು ಕೇಳಿ ಕೊಂಬುಗಳನ್ನೂದುತ್ತಿದ್ದ. ಬೇಟೆಗಾರರನ್ನು ಕಳುಹಿಸಿ ರಾಜಸಭೆಯನ್ನು ವಿಸರ್ಜಿಸಿದನು. ಬೋಳೆಯಂಬು ಅರ್ಧಚಂದ್ರಾಕಾರದ ಬಾಣಗಳು, ಹದವಾದ ಬಿಲ್ಲುಗಳು, ಬೇಟೆಯ ಕುಪ್ಪಸಗಳನ್ನು ಜೋಡಿಸಿಕೊಂಡು ಬೇಟೆಗಾರರೊಂದಿಗೆ ಪಾಂಡುವು ಅರಮನೆಯನ್ನು ಬಿಟ್ಟು ಹೊರಟನು.
ಏನ ನೆಂಬೆನು ನಿಮ್ಮನು ಪಿಶಾಚೋನ್ರಪಾಲಕರೆಂಬವೋಲ್ ವ್ಯಸನಾನುಬಂಧದ ಬೇಗೆ ಕೊಂಡೊಯ್ದುದು ಮಹೀಪತಿಯ. ಕಾನನದೊಳಾಯತದ ಶರಸಂಧಾನ ಕಲಿತ ಶರಾಸನನು ಮೃಗಹಾನಿಗಳ ಹೆಕ್ಕಳದೊಳೋಲಾಡಿದನು ಬೇಂಟೆಯಲಿ.
ಪಾಂಡು ಮಹಾರಾಜನು ಪಿಶಾಚ ಹಿಡಿದಿದೆಯೋ ಎನ್ನುವ ಹಾಗೆ ಬೇಟೆಯ ದುರ್ವ್ಯಸನಕ್ಕೆ ಸಿಕ್ಕು ಕಾಡಿಗೆ ಹೋದನು. ರಾಜರಾದ ನೀವೆಲ್ಲರೂ ಹೀಗೆಯೇ ಎನ್ನುವ ಹಾಗೆ ಉದಾಹರಿಸಿದ್ದರು. ಇಲ್ಲಿ ಕಾಡಿನಲ್ಲಿ ಬಿಲ್ಲಿಗೆ ಬಾಣವನ್ನೇರಿಸಿ ಅನೇಕ ಮೃಗಗಳನ್ನು ಸಂಹರಿಸಿ ಓಲಾಡಿದನು.
ಬಂದುದಾ ಪಾಂಡುವಿಗೆ ನಿನ್ನಯ ತಂದೆಗಾದ ವಿಪತ್ತಿನಂದದಲ್ ಒಂದು ಠಾವಿನೊಳೊಬ್ಬ ಮುನಿ ಮೃಗ ಮಿಥುನ ರೂಪದಲ್ಲಿ ನಿಂದು ರಮಿಸುತ್ತಿರೆ ಮೃಗದ್ವಯವೆಂದು ಹೂಡಿದ ನಂಬನಿಬ್ಬರಿಗೊಂದು ಶರದಲ್ಲಿ ಕೀಲಿಸಿದಾಡೊರಲಿದರು ನರರಾಗಿ.
ಜನಮೇಜಯನೇ, ನಿನ್ನ ತಂದೆಗೆ ವಿಪತ್ತು ಬಂದ ಹಾಗೆಯೇ ಪಾಂಡು ಮಹಾರಾಜನಿಗೂ ವಿಪತ್ತು ಬಂದೊದಗಿತು. ಪರೀಕ್ಷಿತನು ಬೇಟೆಗೆ ಹೋದಾಗ ಶಮೀಕನೆಂಬ ಋಷಿಯ ಕೊರಳಿಗೆ ಒಂದು ಹಾವನ್ನು ಮಾಲೆಯಾಗಿ ಹಾಕಿ ಹೋದನು. ಅವನ ಮಗನಾದ ಶೃಂಗಿಯು ಅದನ್ನು ನೋಡಿ ಬ್ರಾಹ್ಮಣ ಕುಲಕ್ಕೆ ಅಪಮಾನವನ್ನು ಮಾಡಿದವನು 7 ದಿನಗಳೊಳಗಾಗಿ ಹಾವು ಕಚ್ಚಿ ಸಾಯಲಿ ಎಂದು ಶಾಪವನ್ನು ಕೊಟ್ಟನು. ಅದರಿಂದಲೇ ಪರೀಕ್ಷಿತನ ಮರಣವಾಯಿತು. ಪಾಂಡುವು ಒಂದು ಜಾಗದಲ್ಲಿ ಒಬ್ಬ ಮುನಿಯು ತನ್ನ ಪತ್ನಿಯೊಂದಿಗೆ ಜಿಂಕೆಗಳ ರೂಪವನ್ನು ತಾಳಿ ರಮಿಸುತ್ತಿದ್ದುದನ್ನು ಕಂಡನು. ಇವು ಸಾಧಾರಣ ಜಿಂಕೆಗಳೆಂದು ತಿಳಿದು ಒಂದೇ ಬಾಣದಿಂದ ಅವೆರಡನ್ನೂ ಹೊಡೆದನು. ಬಾಣವು ನೆಟ್ಟೊಡನೆ ಅವರಿಬ್ಬರೂ ಮನುಷ್ಯರಾಗಿ ಚೀರಿದರು. ಮಂತ್ರಸಿದ್ಧಿ ಇರುವವರು ತಮ್ಮ ಪತ್ನಿಯೊಡನೆ ರಮಿಸಲು ಯಾವ ಆಕಾರವನ್ನಾದರೂ ತಾಳಬಲ್ಲ ಶಕ್ತಿಯನ್ನು ಹೊಂದಿರುತ್ತಾರೆ ಎನ್ನುವುದು ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ.